ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ಚೆಸ್ ಆಟದ ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇ CHESS NOTATION. ಅಂದ್ರೆ ಆಟದ ಚಲನೆಗಳನ್ನ ಹೇಗೆ ಬರೀತಾರೆ, ಓದ್ತಾರೆ ಅನ್ನೋದು. ನಮ್ಮ ಮುಂದಿರೋ ಮೂಲಗಳು ಇದನ್ನೇ ವಿವರಿಸುತ್ತೆ. ಇದನ್ನ ಯಾಕ್ ತಿಳ್ಕೋಬೇಕು ಅಂದ್ರೆ, ಚೆಸ್ ಪಂದ್ಯಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಮತ್ತೆ ಆಡೋಕೆ, ಪುಸ್ತಕ ಓದೋಕೆ, ಎಲ್ಲದಕ್ಕೂ ಇದು ಬೇಕೇ ಬೇಕು. ಮುಖ್ಯವಾಗಿ ಈಗೆಲ್ಲರೂ ಬಳಸೋ ಅಲ್ಜಿಬ್ರೈಕ್ ನೊಟೇಶನ್ ಇದೆಯಲ್ಲ, ಅದನ್ನ ಬೇಗ ಕಲಿಯೋದೇ ನಮ್ಮ ಗುರಿ. ದೊಡ್ಡ ಟೂರ್ನಮೆಂಟ್ಗಳಲ್ಲಂತೂ ಪ್ರತಿ ಮೂವ್ ಬರೆಯೋದು ಕಡ್ಡಾಯ ಕೂಡ.
ಖಂಡಿತ, ನೀವು ಹೇಳಿದ್ದು ಕರೆಕ್ಟ್. ಇದು ಗೊತ್ತಿಲ್ಲ ಅಂದ್ರೆ ಚೆಸ್ ಪುಸ್ತಕಗಳನ್ನ ಓದೋಕ್ಕಾಗಲ್ಲ, ಗೇಮ್ ಅನಾಲಿಸಿಸ್ ಮಾಡೋಕ್ಕೂ ಕಷ್ಟ. ಆಕ್ಚುಲಿ ಹಿಂದೆ ಡಿಸ್ಕ್ರಿಪ್ಟಿವ್ ನೊಟೇಶನ್ ಅಂತ ಬೇರೆ ಒಂದು ಸಿಸ್ಟಮ್ ಇತ್ತು. ಅದು ಒಂಥರ ಸ್ವಲ್ಪ ಕಾಂಪ್ಲಿಕೇಟೆಡ್. ಆದರೆ ಈ ಆಲ್ಜಿಬ್ರೈಕ್ ನೊಟೇಶನ್ ಇದೆಯಲ್ಲ, ಇದು ತುಂಬಾ ಲಾಜಿಕಲ್, ಕೋಆರ್ಡಿನೇಟ್ಸ್ ಥರ. ಅದಕ್ಕೆ ಈಗ ವರ್ಲ್ಡ್ ವೈಡ್ ಇದೇ ಸ್ಟ್ಯಾಂಡರ್ಡ್.
ಹೌದು, ಅದರ ಸಿಂಪ್ಲಿಸಿಟಿನೇ ಅದರ ಪ್ಲಸ್ ಪಾಯಿಂಟ್ ಇರಬೇಕು. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಕಾಯಿಗಳನ್ನ ಹೇಗೆ ಗುರ್ತಿಸ್ತಾರೆ ಈ ಸಿಸ್ಟಮ್ನಲ್ಲಿ?
ಓ, ಅದು ತುಂಬಾ ಸುಲಭ. ಪ್ಯಾದೆಗಳು ಅಂದ್ರೆ ಪಾನ್ಗಳು, ಅವನ್ನ ಬಿಟ್ಟು ಬೇರೆ ಎಲ್ಲ ಮುಖ್ಯ ಕಾಯಿಗಳಿಗೂ ಒಂದೊಂದು ಇಂಗ್ಲಿಷ್ ದೊಡ್ಡ ಅಕ್ಷರ ಇದೆ. ಕೆ ಅಂದ್ರೆ ರಾಜ, ಕಿಂಗ್. ಕ್ಯೂ ಅಂದ್ರೆ ರಾಣಿ, ಕ್ವೀನ್. ಆರ್ ಅಂದ್ರೆ ಆನೆ, ರುಕ್. ಬಿ ಅಂದ್ರೆ ಒಂಟೆ, ಬಿಷಪ್.
ಒಂದು ನಿಮಿಷ, ಕುದುರೆಗೆ ನೈಟ್ ಕೆ ಇಂದ ಶುರುವಾಗುತ್ತಲ್ಲ?
ಹಾ, ಒಳ್ಳೆ ಪಾಯಿಂಟ್. ಕೆ ಅಕ್ಷರವನ್ನ ಆಲ್ರೆಡಿ ರಾಜನಿಗೆ ಕೊಟ್ಬಿಟ್ಟಿದಾರಲ್ಲ, ಅದಕ್ಕೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಕುದುರೆಗೆ ನೈಟ್ ಅಲ್ಲಿರೋ ಎನ್ ಅನ್ನ ಬಳಸ್ತಾರೆ.
ಓ ಹೌದು ಹೌದು, K for king, N for knight. ಸರಿ, ಬೇರೆ ಭಾಷೆಗಳಲ್ಲಿ ಬೇರೆ ಇರ್ಬಹುದಲ್ವೇ?
ಹೌದು, ಇರಬಹುದು. ಜರ್ಮನ್ನಲ್ಲಿ ಎಸ್ ಅಂತಾರೆ ಕುದುರೆಗೆ, ಫ್ರೆಂಚ್ನಲ್ಲಿ ಒಂಟೆಗೆ ಎಫ್ ಅಂತಾರೆ. ಆದರೆ ಕಾನ್ಸೆಪ್ಟ್ ಒಂದೇ, ಪ್ರತಿ ಮೇಜರ್ ಪೀಸಿಗೂ ಒಂದು ಯುನೀಕ್ ಅಕ್ಷರ. ಆದರೆ ಗಮನಿಸಬೇಕಾದ ಮುಖ್ಯ ಅಂಶ ಅಂದ್ರೆ ಪ್ಯಾದೆಗೆ ಯಾವ ಅಕ್ಷರನೂ ಇಲ್ಲ.
ಹೌದಾ? ಅದು ಇಂಟ್ರೆಸ್ಟಿಂಗ್. ಹಾಗಾದ್ರೆ ಪ್ಯಾದೆ ಮೂವ್ ಆದ್ರೆ ಹೇಗೆ ಬರೆಯೋದು? ಅಕ್ಷರನೇ ಇಲ್ವಲ್ಲ?
ಅದೇ ಅದರ ಸ್ಪೆಷಾಲಿಟಿ. ಪ್ಯಾದೆಗೆ ಅಕ್ಷರ ಇಲ್ಲ. ಬೇರೆ ಕಾಯಿ ಮೂವ್ ಆದ್ರೆ ಅದರ ಅಕ್ಷರ ಪ್ಲಸ್ ಅದು ಹೋಗಿ ಕೂರೋ ಚೌಕದ ಅಡ್ರೆಸ್, ಅಂದ್ರೆ ಕೋಆರ್ಡಿನೇಟ್ಸ್ ಬರಿತೀವಿ. ಉದಾಹರಣೆಗೆ ರಾಣಿ ಇ5 ಸ್ಕ್ವೇರ್ಗೆ ಹೋದ್ರೆ ಕ್ಯೂ ಇ5 ಅಂತ ಬರಿತೀವಿ. ಆನೆ ಎಫ್3ಗೆ ಹೋದ್ರೆ ಆರ್ ಎಫ್3.
ಓಕೆ, ಅರ್ಥ ಆಯ್ತು. ಹಾಗಾದ್ರೆ ಪ್ಯಾದೆ ಡಿ5ಗೆ ಹೋದ್ರೆ ಅಕ್ಷರ ಇಲ್ಲದೆ ಬರೀ ಡಿ5 ಅಂತ ಬರ್ದ್ರೆ ಸಾಕು ಅಲ್ವಾ? ಇದು ನಿಜವಾಗ್ಲೂ ಸಿಂಪಲ್.
ಹೌದು, ಕರೆಕ್ಟ್. ಡಿ5 ಅಂದ್ರೆ ಪ್ಯಾದೆ ಡಿ5ಗೆ ಹೋಯಿತು ಅಂತ. ಆದ್ರೆ ಒಂದು ಕಾಯಿ ಇನ್ನೊಂದು ಕಾಯಿಯನ್ನು ಹೊಡೆದಾಗ, ಅಂದ್ರೆ ಕ್ಯಾಪ್ಚರ್ ಮಾಡಿದಾಗ ಸ್ವಲ್ಪ ಬೇರೆ ತರ.
ಕಾಯಿಯ ಅಕ್ಷರ ಮತ್ತೆ ಅದು ಹೋಗೋ ಚೌಕದ ಮಧ್ಯ ಎಕ್ಸ್ ಅಂತ ಹಾಕ್ತೀವಿ.
ಎಕ್ಸ್, ಹೊಡೆದಿದೆ ಅಂತ ತೋರ್ಸೋಕೆ.
ಎಕ್ಸಾಕ್ಟ್ಲಿ. ಉದಾಹರಣೆಗೆ ಆನೆ ಇ ಫೈಲಿರೋ ಪೀಸ್ನ ಹೊಡೆದ್ರೆ RXE5 ಅಂತ ಬರೀತೀವಿ. ಆರ್ ಅಂದ್ರೆ ರೂಕ್, ಎಕ್ಸ್ ಅಂದ್ರೆ ಕ್ಯಾಪ್ಚರ್, E5 ಅಂದ್ರೆ ಅದು ಹೋಗಿ ಕೂತ ಚೌಕ.
ಸರಿ. ಆದ್ರೆ ಪ್ಯಾದೆ ಹೊಡೆದ್ರೆ ಅದಕ್ಕೂ ಎಕ್ಸ್ ಹಾಕ್ತೀವಾ? ಅಲ್ಲೇನೋ ವ್ಯತ್ಯಾಸ ಇದೆ ಅಂದಿದ್ರಿ.
ಹೌದು, ಅದೊಂದು ಸಣ್ಣ ಟ್ವಿಸ್ಟ್ ಇದೆ. ಪ್ಯಾದೆ ಒಂದು ಕಾಯಿಯನ್ನು ಹೊಡೆದಾಗ ಅದು ಯಾವ ಲಂಬ ಸಾಲಿನಿಂದ, ಅಂದ್ರೆ ಯಾವ ಫೈಲ್ನಿಂದ ಬಂದು ಹೊಡಿತು ಅಂತಾನೂ ಬರೀಬೇಕು. ಉದಾಹರಣೆಗೆ ಡಿ ಫೈಲ್ನಲ್ಲಿರೋ ಪ್ಯಾದೆ ಇ ಫೈಲ್ನಲ್ಲಿರೋ ಪೀಸ್ನ ಹೊಡೆದ್ರೆ DXE5 ಅಂತ ಬರಿತೀವಿ. ಡಿ ಫೈಲ್ನ ಪ್ಯಾದೆ ಎಕ್ಸ್ ಅಂದ್ರೆ ಕ್ಯಾಪ್ಚರ್, E5 ಅಂದ್ರೆ ಟಾರ್ಗೆಟ್ ಸ್ಕ್ವೇರ್.
ಓ, ಡಿ ಅಂದ್ರೆ ಅದು ಹೊರಟ ಲಂಬಸಾಲು. ಇದು ಯಾವ ಪ್ಯಾದೆ ಹೊಡಿತು ಅಂತ ಕ್ಲಿಯರ್ ಆಗಿ ಗೊತ್ತಾಗೋಕಲ್ವಾ? ಸರಿ ಸರಿ, ಇದು ಸ್ವಲ್ಪ ಪ್ರಾಕ್ಟೀಸ್ ಬೇಕು ಅನಿಸುತ್ತೆ.
ಸರಿ, ಇನ್ನೊಂದು ಸಿಚುವೇಶನ್. ಒಂದೇ ತರದ ಎರಡು ಕಾಯಿಗಳು, ಅಂದ್ರೆ ಈಗ ಎರಡು ಕುದುರೆಗಳು ಒಂದೇ ಸ್ಕ್ವೇರ್ಗೆ ಹೋಗುವಾಗಿದ್ರೆ ಆಗ ಹೇಗ್ ಬರೆಯೋದು? ಕನ್ಫ್ಯೂಷನ್ ಆಗುತ್ತಲ್ಲ?
ಒಳ್ಳೆ ಪ್ರಶ್ನೆ ಇದು. ಅದನ್ನ ಡಿಸ್ಆಂಬಿಗ್ವೇಷನ್ ಅಂತ ಕರಿತೀವಿ. ಅಂದ್ರೆ ಗೊಂದಲ ನಿವಾರಣೆ. ಯಾವ ಕುದುರೆ ಹೋಯಿತು ಅಂತ ಸ್ಪಷ್ಟವಾಗಿ ಹೇಳ್ಬೇಕು. ಉದಾಹರಣೆಗೆ ಒಂದು ಕುದುರೆ G5ನಲ್ಲಿದೆ, ಇನ್ನೊಂದು D2ನಲ್ಲಿದೆ. ಎರಡೂ F3ಗೆ ಹೋಗ್ಬೋದು ಅನ್ಕೊಳ್ಳಿ. ಆಗ D2ನಲ್ಲಿರೋ ಕುದುರೆ F3ಗೆ ಹೋದ್ರೆ NDF3 ಅಂತ ಬರಿತೀವಿ. ಅಂದ್ರೆ ಡಿ ಫೈಲ್ನಿಂದ ಬಂದ ನೈಟ್.
ಓಕೆ, ಫೈಲ್ ಹೆಸರನ್ನ ಸೇರಿಸ್ಬೇಕು. ಹೌದು. ಅದೇ ಜಿ ಫೈನಲ್ಲಿರೋ ಕುದುರೆ ಹೋದ್ರೆ NGF3 ಅಂತ, ಅಂದ್ರೆ ಜಿ ಫೈಲ್ನಿಂದ ಬಂದ ನೈಟ್. ಒಂದ್ ವೇಳೆ ಎರಡೂ ಕುದುರೆಗಳು ಒಂದೇ ಲಂಬ ಸಾಲಿನಲ್ಲಿದ್ರೆ, ಅಂದ್ರೆ D4 ಮತ್ತೆ D2 ನಲ್ಲಿದ್ರೆ, ಆಗ ಅವು ಯಾವ ಅಡ್ಡ ಸಾಲಿನಿಂದ, ಅಂದ್ರೆ ಯಾವ ರ್ಯಾಂಕ್ನಿಂದ ಬಂತು ಅಂತ ಬರಿತೀವಿ. N4F3 ಅಥವಾ N2F3 ಅಂತ.
ಆಹಾ, ಇದು ನಿಜವಾಗ್ಲೂ ಪಕ್ಕಾ ಲಾಜಿಕಲ್ ಆಗಿದೆ. ಯಾವುದೇ ಗೊಂದಲಕ್ಕೆ ಜಾಗನೇ ಇಲ್ಲ. ಗ್ರೇಟ್. ಇನ್ನೊಂದ್ ಕೆಲವು ಸ್ಪೆಷಲ್ ಮೂವ್ಸ್ ಇವೆಯಲ್ಲ, ಕ್ಯಾಸ್ಲಿಂಗ್, ಪ್ಯಾದೆ ಪ್ರಮೋಷನ್, ಆ ಥರ. ಅದಕ್ಕೆ ಹೇಗ್ ಬರೆಯೋದು?
ಹೌದು, ಅದಕ್ಕೂ ಸಿಂಪಲ್ ಆಗಿರೋ ಸಿಂಬಲ್ಸ್ ಇವೆ. ಪ್ಯಾದೆ ಕೊನೆ ರ್ಯಾಂಕ್ಗೆ ಹೋಗಿ ರಾಣಿ ಆದ್ರೆ, ಅಂದ್ರೆ ಪ್ರಮೋಟ್ ಆದ್ರೆ, ಆ ಮೂವ್ ಜೊತೆಗೆ is equal to Q ಅಂತ ಸೇರಿಸ್ತೀವಿ. ಉದಾಹರಣೆಗೆ ಪ್ಯಾದೆ ಇ8ಗೆ ಹೋಗಿ ರಾಣಿ ಆದ್ರೆ E8 is equal to Q. ಅದೇ ನೈಟ್ ಆದ್ರೆ E8 is equal to N ಅಂತ. ಕೆಲವು ಕಡೆ is equal to ಇಲ್ದೆ ಬರೀ E8Q, E8N ಅಂತಾನು ಬರೀತಾರೆ.
ಓ, is equal to Q ಅಥವಾ ಬರೀ ಕ್ಯೂ. ಸರಿ, ಮತ್ತೆ ಕ್ಯಾಸ್ಲಿಂಗ್, ರಾಜ ಮತ್ತು ಆನೆ ಒಟ್ಟಿಗೆ ಜಾಗ ಬದಲಾಯಿಸೋದು.
ಅದು ಇನ್ನೂ ಸುಲಭ.
ಕಿಂಗ್ ಸೈಡ್ ಅಂದ್ರೆ ರಾಜನ ಕಡೆ ಕ್ಯಾಸ್ಲಿಂಗ್ ಮಾಡಿದ್ರೆ ಬರೀ 0-0 ಅಂತ ಬರೀತಾರೆ.
ಬರೀ 0-0?
ಹೌದು, ಅಷ್ಟೇ. ಅದೇ ಕ್ವೀನ್ ಸೈಡ್ ಅಂದ್ರೆ ರಾಣಿಯ ಕಡೆ ಕ್ಯಾಸ್ಲಿಂಗ್ ಮಾಡಿದ್ರೆ 0-0-0, 3-0.
Oh, very simple. 0-0 king side, 0-0-0 queen side. ನೆನ್ಪಿಟ್ಕೊಳ್ಳೋಕೆ easy ಇದೆ. ಆಮೇಲೆ ಚೆಕ್ ಕೊಟ್ಟಾಗ ಅದಕ್ಕೂ ಏನಾದರೂ ಇದೆಯಾ?
ಇದೆ. ಚೆಕ್ ಕೊಟ್ಟಿರೋ ಮೂವ್ನ ಕೊನೆಗೆ ಒಂದು ಪ್ಲಸ್ ಚಿಹ್ನೆ ಹಾಕ್ತಾರೆ, ಪ್ಲಸ್ ಸೈನ್. ಉದಾಹರಣೆಗೆ ಒಂಟೆ B5ಗೆ ಹೋಗಿ ಚೆಕ್ ಕೊಟ್ರೆ B5+ ಅಂತ ಬರೀತೀವಿ.
B5+, okay. ಚೆಕ್ಮೇಟ್ಗೆ?
ಚೆಕ್ಮೇಟ್ಗೆ ಸಾಮಾನ್ಯವಾಗಿ ಹ್ಯಾಶ್ ಟ್ಯಾಗ್ ಹಾಕ್ತಾರೆ, B5 hashtag. ಆದರೆ ಕೆಲವೊಮ್ಮೆ ಪ್ಲಸ್ ಅನ್ನು ಬಳಸ್ತಾರೆ ಅಥವಾ ಪ್ಲಸ್ ಪ್ಲಸ್ ಅಂತಾನೂ ಕೆಲವರು ಬರೀತಾರೆ. ಆದರೆ ಹ್ಯಾಶ್ ಟ್ಯಾಗ್ ಸ್ಟ್ಯಾಂಡರ್ಡ್. ಕೊನೆಗೆ ಆಟ ಮುಗಿದ ಮೇಲೆ ರಿಸಲ್ಟ್ ಬರೀತಾರೆ. ಬಿಳಿಯವ್ರು ಗೆದ್ರೆ 1-0, ಕರಿಯೋರ್ ಗೆದ್ರೆ 0-1, ಡ್ರಾ ಆದ್ರೆ 1-2 ಹಾಫ್. ಕೆಲವೊಮ್ಮೆ ವೈಟ್ ರಿಸೈನ್ಸ್ ಅಥವಾ ಬ್ಲ್ಯಾಕ್ ರಿಸೈನ್ಸ್ ಅಂತಾನೂ ಬರೆಯೋದುಂಟು.
ಸೂಪರ್. ಹಾಗಾದ್ರೆ ಕ್ವಿಕ್ ಆಗಿ ಸಮ್ಮರಿ ಮಾಡಿದ್ರೆ, ಮುಖ್ಯ ಕಾಯಿಗಳಿಗೆ K, Q, R, B, N. ಪ್ಯಾದೆಗೆ ಅಕ್ಷರ ಇಲ್ಲ. ಮೂವ್ಗೆ ಕಾಯಿ ಪ್ಲಸ್ ಸ್ಕ್ವೇರ್, ಉದಾಹರಣೆ ಕ್ಯೂ E5, ಅಥವಾ ಬರೀ ಸ್ಕ್ವೇರ್, ಉದಾಹರಣೆ D5. ಕ್ಯಾಪ್ಚರ್ಗೆ ಎಕ್ಸ್, ಉದಾಹರಣೆ R E5, DE5. ಒಂದೇ ತರಹದ ಕಾಯಿಗಳು ಒಂದೇ ಕಡೆ ಹೋಗುವಾಗ ಫೈಲ್ ND5 ಅಥವಾ ರ್ಯಾಂಕ್ N4 F3 ಇಂದ ಸ್ಪಷ್ಟಪಡಿಸೋದು. ಸ್ಪೆಷಲ್ ಮೂವ್ಸ್: ಕ್ಯಾಸ್ಲಿಂಗ್ಗೆ 0-0, 0-0-0, ಪ್ರಮೋಷನ್ಗೆ ಈಕ್ವಲ್ ಟು ಕ್ಯೂ, ಚೆಕ್ಗೆ ಪ್ಲಸ್.
ಕರೆಕ್ಟಾಗಿ ಹೇಳಿದ್ರಿ. ಇದೆಲ್ಲ ಗೊತ್ತಿದ್ರೆ ನೀವು ಯಾವುದೇ ಚೆಸ್ ಗೇಮ್ ರೆಕಾರ್ಡ್ ನೋಡಿದ್ರೂ ಅರ್ಥ ಆಗುತ್ತೆ. ನಿಮ್ಮ ಗೇಮ್ ಬರಿದಿಡ್ಬೋದು, ಪುಸ್ತಕ ಓದಿ ಕಲಿಯಬಹುದು. ಇದೊಂಥರ ಚೆಸ್ ಜಗತ್ತಿನ ಯೂನಿವರ್ಸಲ್ ಭಾಷೆ ಇದ್ದಾಗೆ.
ಹೌದು, ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಇಲ್ಲಿ ನನ್ಗೊಂದ್ ಯೋಚನೆ ಬರ್ತಿದೆ. ಈ ನೊಟೇಶನ್ ಇದೆಯಲ್ಲ, ಇದು ಕೇವಲ ಮೂವ್ಗಳನ್ನ ರೆಕಾರ್ಡ್ ಮಾಡೋ ಒಂದು ಟೂಲ್ ಅಷ್ಟೇನಾ, ಅಥವಾ ಬರೀ ಈ ಅಕ್ಷರಗಳು, ಸಂಖ್ಯೆಗಳು, ಎಕ್ಸ್ಗಳು, ಪ್ಲಸ್ಗಳನ್ನ ನೋಡಿ ಬೋರ್ಡ್ ನೋಡ್ದನೆ ಆ ಆಟಗಾರನ ಸ್ಟೈಲ್ ಹೇಗಿತ್ತು, ಆಟದಲ್ಲಿ ಎಲ್ಲಿ ಟರ್ನಿಂಗ್ ಪಾಯಿಂಟ್ ಬಂತು, ಈ ಥರ ವಿಷಯಗಳನ್ನ ಗೆಸ್ ಮಾಡಕ್ಕಾಗ್ಬಹುದಾ? ಇದನ್ನ ಕೇಳುಗ್ರು ಯೋಚನೆ ಮಾಡ್ಬೋದನ್ಸುತ್ತೆ.